ನಮಸ್ಕಾರ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಬೌದ್ಧ ಧರ್ಮದ ಲಕ್ಷಣಗಳನ್ನು ನೋಡೋಣ. ಬೌದ್ಧ ಧರ್ಮದ ಪ್ರಮುಖ ಲಕ್ಷಣಗಳು ಎಂದರೆ 4 ಉದಾತ್ತ ಸತ್ಯಗಳನ್ನು ಒಳಗೊಂಡಿದೆ. ಮೊದಲನೇದಾಗಿ ಅಷ್ಟಾಂಗ ಮಾರ್ಗಗಳು, ಎರಡನೇದು ಮಾಧ್ಯಮ ಮಾರ್ಗಗಳು, ಮೂರನೇದು ಅಹಿಂಸೆ, 4 ತ್ರಿಪಿಟಕಗಳು. ಬೌದ್ಧ ಧರ್ಮವು ಜೀವನದ ದುಃಖವನ್ನು ಗುರುತಿಸುತ್ತದೆ ಮತ್ತು ಅದನ್ನು ನಿವಾರಿಸಲು ಮಾರ್ಗಗಳನ್ನು ಸೂಚಿಸುತ್ತದೆ. ಇದು ಧ್ಯಾನ ಮತ್ತು ನೈತಿಕ ನಡವಳಿಕೆ ಮೇಲೆ ಒತ್ತು ನೀಡುತ್ತದೆ. ಇನ್ನು ಬೌದ್ಧ ಧರ್ಮದ ಸಾಮಾನ್ಯ ಲಕ್ಷಣಗಳು. ಬೌದ್ಧ ಧರ್ಮವು ದೇವರ ಅಸ್ತಿತ್ವವನ್ನು ತಿರಸ್ಕರಿಸುತ್ತದೆ. ಕರ್ಮ ಮತ್ತು ಪುನರ್ಜನ್ಮದಲ್ಲಿ ನಂಬಿಕೆಯನ್ನು ಹೊಂದಿತ್ತು. ವೇದ ಗ್ರಂಥಗಳನ್ನು ತಿರಸ್ಕರಿಸಿದರು. ವರ್ಣ ವ್ಯವಸ್ಥೆಯನ್ನು ಖಂಡಿಸಿತು. ಸಮಾಜದ ಕೆಳವರ್ಗದ ಜನರಲ್ಲಿ ಪರಿಸಿತು. ಸ್ತ್ರೀಯರಿಗೂ ಸಮಾನ ಅವಕಾಶವನ್ನು ನೀಡಿತು. ಇನ್ನು ತ್ರಿಪಿಟಕಗಳು ನೋಡುವುದಾದರೆ ವಿನಯ ಪಿಟಕ, ಸುತ್ತ ಪಿಟಕ, ಅಭಿಧಮ್ಮ ಪಿಟಕ. ವಿನಯ ಪಿಟಕವು ಇದು ಬುದ್ಧನು ತನ್ನ ಶಿಷ್ಯರಿಗೆ ವಿಧಿಸಿದ ನಿಯಮಗಳನ್ನು ಮತ್ತು ನಿಯಂತ್ರಣಗಳನ್ನು ಒಳಗೊಂಡಿದೆ. ಸುತ್ತ ಪಿಟಕ ಬೌದ್ಧ ಧರ್ಮದ ತತ್ವಗಳನ್ನು ಇದು ಒಳಗೊಂಡಿದೆ. ಇನ್ನು ಅಭಿಧಮ್ಮ ಪಿಟಕ ಶ್ರೀಲಂಕಾದಲ್ಲಿ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡುತ್ತದೆ. ಇನ್ನು ಬೌದ್ಧ ಧರ್ಮದ ಸಮ್ಮೇಳನಗಳನ್ನು ನೋಡುವುದಾದರೆ ಬೌದ್ಧ ಧರ್ಮ ಸಮ್ಮೇಳನಗಳು 4 ನಡೆದಿದೆ. ಮೊದಲನೇದು ಪ್ರಥಮ ಬೌದ್ಧ ಸಮ್ಮೇಳನ ಅಜಾತಶತ್ರು ಎಂಬ ರಾಜನ ಕಾಲದಲ್ಲಿ ರಾಜಗೃಹದಲ್ಲಿ ನಡೆಯಿತು. ಮಹಾಕಶ್ಯಪ ಇದರ ಅಧ್ಯಕ್ಷತೆಯನ್ನು ವಹಿಸಿದನು. ಎರಡನೆಯ ಬೌದ್ಧ ಸಮ್ಮೇಳನ ಕಾಲಾಶೋಕನ ಕಾಲದಲ್ಲಿ ಸಭಾಕಮಿ ಅಧ್ಯಕ್ಷತೆಯಲ್ಲಿ ವೈಶಾಲಿಯಲ್ಲಿ ಈ ಸಭೆ ನಡೆಯಿತು. ಇನ್ನು ಮೂರನೆಯ ಬೌದ್ಧ ಸಮ್ಮೇಳನ ಅಶೋಕನ ಕಾಲದಲ್ಲಿ ತಿಸ್ಸ ಮೊಗ್ಗಲಿಪುತ್ರನ ಅಧ್ಯಕ್ಷತೆಯಲ್ಲಿ ಪಾಟ್ಲಿಪುತ್ರದಲ್ಲಿ ನಡೆಯಿತು. ಇನ್ನು ನಾಲ್ಕನೆಯ ಬೌದ್ಧ ಸಮ್ಮೇಳನ ಕನಿಷ್ಕನ ರಾಜನ ಕಾಲದಲ್ಲಿ 1ನೇ ಶತಮಾನದಲ್ಲಿ ಕಾಶ್ಮೀರದ ಕುಂಡಲವನದಲ್ಲಿ ವಸುಮಿತ್ರನ ಅಧ್ಯಕ್ಷತೆಯಲ್ಲಿ ನಡೆಯಿತು. ಇನ್ನು ಬೌದ್ಧ ಧರ್ಮದ ವಾಸ್ತುಶಿಲ್ಪದ ಪ್ರಕಾರಗಳೆಂದರೆ ಸ್ತೂಪ, ಎರಡನೇದು ಚೈತ್ಯ ಅಂದರೆ ಪ್ರಾರ್ಥನಾ ಗೃಹ, ಮೂರನೇದು ವಿವಾಹ ಅಂದರೆ ವಿಹಾರ ಅಂದರೆ ವಾಸಸ್ಥಳ. Thank you, ಧನ್ಯವಾದಗಳು.